রশিয়া ছানো মানো ছুপো ছুপো কানুড়ো আানো মানো ছুপো ছুপো কানুড়ো আঙ্গ কে সুড়া নো লো রে রঙ কে সুড়া নো লো রে কানি রমবার রে ಕಾನೂ ಹೋಳಿ ರಮವಾನೆ ರೆ ಟೋಲ ಪಖ ಜನೇ ವೃದಂಗ ನಾ ತಾಲ ಟೋಲ ಪಖಾಜನೇ ವೃದಂಗ ನಾ ತಾಲ ನಾಚತೋ ಕುದತೋ ಆವ್ಯೋ ರೆ ನಾಚೋ ಕೂದ ಆ ವ್ಯೋ ರೆ ಕಾನೂ ಕಾನೂ ಹೊಳಿ ರಮವೇ ಆ ವ್ಯೋ ರೆ ಕೇ ನೀರೇ ರಾಧಾ ಜಿ ಯಾನೆ ನೀರೇ ರಾಧಾ ಜಿ ಆ ರಾಧಾ ಸಾೆ ರಂಗ ಜಮಾವೋ ರೆ ರಾಧಾ ಸಾೆ ರಂಗ ಜಮಾವೋ ರೆ ಕಾನೂ ಹೊಳಿ ರಮವೇ ಆ್ಯೋ ರೆ ಕಾನೂ ಹೋಳಿ ರಮವೇ ಆ ವ್ಯೋ ರೆ ಛೋಪ ಗವಾಳ ಚುಪಕೆ ಪೇ ಗವಾಳೋ ಚುಪಕೆಿಯವ ಕಾನಾ ನೆ ರಂಗ ಮಾರಂಗ ರೆ ಕಾನಾ ಹೋಳಿ ರಮವಾನೇ ಮರಂಗಾವ್ಯೋ ರೆ ಕನೋ ಹೋಳಿ ರಮವಾನೆ ಯಾವ ರೇ ರಂಗ ರಂಗೋ ಕಾನೋಡನ ಏರೆ ರಂಗ ರಂಗೋ ರಂಗ ಕಾನೋಡನ ಯೋ ರೇ ಯಮುನಾ ನಾ ತೆ ಹೋಳಿ ರಮಿಯಾರೆ ಯಮುನಾ ಯಮುನಾ ನಾತೆ ಹೋಳಿ ರಮಿಯಾರೆ ಕನೋ ಹೋಳಿ ರಮವಾನೆ ರಮವ ರ ಕನೂ ಹೊಳೆ ರಮವರೆ ಮಂಡಳ ಭಕ್ತ ಸೌ ದೋಡಿ ದೊಡಿ ಆ್ಯ ಮಂಟ ನ ಸೌ ದೋಡಿ ದೊಡಿ ಆ್ಯ ಭಕ್ತಿ ನೋ ರಂಗ ಚಡಾವೋ ರೇ ಭಕ್ತಿ ನೋ ರಂಗ ಚಡಾವೋ ರೇ ಕನೂ ಹೊಳೆ ರಮವೇ ಆ್ಯ ರೇ ಕಾನೋಹಳಿ ರಮವೇ ಯಾವ ರೆ ದೇವೋ ಆಶೆ ಥಿ ದರ್ಶನ ದವೋ ಆಕಾಶ ಥೆ ದರ್ಶನ ಕನ್ನೇ ಪೂಲೇ ವಾವ್ಯೋ ರೆ ಕೇಲೇ ವಾವ್ಯೋ ರೆ ಕಾನೋಹೋಳಿ ರಮವೇ ಯಾವ ರೆ ಕೋಳಿ ರಮವೇ ರೇ ಛಾನ್ಮ ಛುಪೋ ಕಾನೂ ಅವುಪೋ ಕಾನೂ ಆೋ ರಂಗಕ್ಕೆ ಸೋಡಾ ನೋರೆ ರೇ ಕನೋಳ ರಮವೇ ರೇ